ಜೈ ಶ್ರೀರಾಮ್. ಇವತ್ತು ಭಾರತದ ಇತಿಹಾಸದಲ್ಲಿ ನಾವು ಹಿಂದೆಂದೂ ಕಂಡಿಲ್ಲಾರ್ದಕ್ಕಂಥ ಇವತ್ತು ದಿವಸ ಅಂತ ಹೇಳ್ಬೋದು. ಇವಳು ಭಾರತ ದೇಶನ ಎದುರು ನೋಡ್ತಕ್ಕಂಥ ದಿವಸ ಇವತ್ತು ಬಂದೇ ಬಿಡ್ತು. ಇವತ್ತು ಬಹುಶಃ ಇತಿಹಾಸದಲ್ಲಿ ಈ ದಿನವನ್ನು ಚರಿತ್ರೆ ಉಳಿತಕ್ಕಂಥ ದಿನ ಅಂತ ಹೇಳ್ಬೋದು. ನಮ್ಮೆಲ್ಲರ ಬಹುತೇಕ ಕನಸಾಗಿತ್ತಿದು ಅಯೋಧ್ಯ ರಾಮ ನಿರ್ಮಾಣ ಅಂತ. ಬಹು ವರ್ಷಗಳಿಂದನೂ ಇದ್ರ ಬಗ್ಗೆ ತಕರಾರಿತ್ತು. ಅದೆಲ್ಲ ಇತ್ಯರ್ಥ ಆಗಿ ಇವತ್ತು ಅಯೋಧ್ಯೆಯಲ್ಲಿ ರಾಮನ ಒಂದು ಪ್ರತಿಷ್ಠಾಪನೆ ಆಗ್ತಾ ಇದೆ. ಇಡೀ ಮುಳಬಾಗಲ್ ತಾಲೂಕಲ್ಲಿ ನಾನು ನಾನು ಎಂದೂ ಕಂಡಿದ್ದಿಲ್ಲ. ನಿನ್ನೆ ಎಲ್ಲ ಹಳ್ಳಿ ಕಡೆ ಹೋಗಿದ್ದೆ. ಆ ಹೋಗುವ ಕಾರಣ ಆ ಚಪ್ಪರ, ಆ ತೋರಣ, ಆ ಅಲಂಕಾರ ಇದುವರೆಗೂ ಯಾವ ಹಬ್ಬವನ್ನು ಮಾಡದೇ ಇರತಕ್ಕಂಥ ಹಬ್ಬವನ್ನು ಇಡೀ ಮುಳಬಾಗಲ್ ತಾಲೂಕಲ್ಲಿ ಎಲ್ಲ ಹಳ್ಳಿಗಳಲ್ಲೂ ಮಾಡ್ತಾ ಇದ್ದಾರೆ. ತುಂಬ ಸಂತೋಷ ಆಯಿತು. ಯಾಕಂದರೆ ವಾಲಂಟಿಯರಾಗಿ ಅದು ಮಾಡ್ತಾ ಇದ್ದಾರೆ. ಇವತ್ತು ನಾವು ಕೂಡ ಎಲ್ಲ ಸೇರಿ ಬಂದು ಬೆಳಗ್ಗೆ ರಾಮನ ದರ್ಶನ ಮಾಡಿಕೊಂಡು ಒಂದು ವಿಶೇಷ ಪೂಜೆಯನ್ನಿಟ್ಟು ದರ್ಶನ ಮಾಡಿಕೊಂಡು ಆಂಜನೇಯನ ಪೂಜೆ ಮಾಡಿಕೊಂಡು ಇವತ್ತು ಬೆಳಗಿಂದ ಸಾಯಂಕಾಲ ತನಕ ಏಳು ಗಂಟೆ ತನಕ ಪ್ರಸಾದಗಳನ್ನು ಹಂಚೋ ಮುಖಾಂತರವಾಗಿ ನಮ್ಮ ದೇವಸ್ಥಾನದಲ್ಲಿ ನೆರವೇರ್ತಾ ಇದೆ. ಅದೇ ರೀತಿ ಇವತ್ತು ಬಹುಶಃ ಬೆಳಗ್ಗೆ ನನಗೆ ಒಂದು ಏನೋ ಇದ್ದಕ್ಕಿದ್ದಂಗೆ ಒಂದು ಮನಸ್ಸಲ್ಲಿ ಬಂತು. ಅದನ್ನು ಇವತ್ತು ನಾನೊಂದು ಪ್ರತಿಜ್ಞೆ ಮಾಡ್ತಾ ಇದ್ದೀನಿ. ಸೊ ಮುಳಬಾಗಲ್ ತಾಲೂಕಲ್ಲಿ ಏನಾದರೂ ಮಾಡಬೇಕಲ್ಲ ಅಂತ ಒಂದು ಪ್ರತಿಜ್ಞೆ ಇವತ್ತು ಇವತ್ತು ಹನ್ನೆರಡು ಇವತ್ತು ಸೇಮ್ ಇದರಲ್ಲಿ ಒಂದು ಪ್ರತಿಜ್ಞೆ ಮಾಡ್ತಾ ಇದ್ದೀನಿ. ಮುಳಬಾಗಲು ಅಂದ ತಕ್ಷಣ ಗೊತ್ತಾಗೋ ಜನಕ್ಕೆ ಏನಂದ್ರೆ ಆಂಜನೇಯ ಸ್ವಾಮಿ. ಇಲ್ಲಿ ಮುಳಬಾಗಲು ಆಂಜನೇಯ ಸ್ವಾಮಿ ಆಯ್ತಲ್ವಾ? ಸೊ ಈ ಆಂಜನೇಯ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಏನೋ ಇವತ್ತು ವಿಗ್ರಹ ಇದೆ, ಏನು ಒಂದು ಸ್ಟ್ಯಾಚ್ಯೂ ಇದೆ. ಆ ಸ್ಟ್ಯಾಚ್ಯೂವನ್ನು ಇವತ್ತೇನು ನಮ್ಮ Moodala ಬಾಗಿಲು ಅಂತ ಏನು ನಾವು ದ್ವಾರ ಮಾಡ್ತಾ ಇದ್ದೀನಿ. ಆ ದ್ವಾರದ ಮುಂದೆ ಬರತಕ್ಕಂಥ ಹನುಮ ಜಯಂತಿ ಒಳಗಡೆ ಇವತ್ತು ಪ್ರತಿಜ್ಞೆ ಮಾಡ್ತಾ ಇದ್ದೀನಿ. ಇವತ್ತು ವಾಲ್ಮೀಕಿ ಅಂದಿದ ತಕ್ಷಣ, ಇವತ್ತು ಲವಕುಶ ಅಂದ ತಕ್ಷಣ AVANI ಬೆಟ್ಟ ಅಂತ ಸ್ಟಾರ್ಟ್ ಆಗುತ್ತೆ. ಆಂಜನೇಯ ಸ್ವಾಮಿ ಅಂದ ತಕ್ಷಣ ಮುಳಬಾಗಿಲು ಅಂತ ಸ್ಟಾರ್ಟ್ ಆಗುತ್ತೆ. ಸೊ ರಾಮ ಲಕ್ಷ್ಮಣನ, ಸೀತೆ ತಾಯಿನ, ಲವಕುಶನ, ರಾಮನ ಕಾಯತಕ್ಕಂಥ ಕಾಯಕ ನಮ್ಮ ಆಂಜನೇಯ ಸ್ವಾಮಿ ಸ್ಟ್ಯಾಚ್ಯೂವನ್ನ ಇವತ್ತು ಬರ್ತಕ್ಕಂಥ ಹನುಮ ಜಯಂತಿ ಒಳಗಡೆ ಸೊ ಇದು ವಿಜೃಂಭಣೆಯಿಂದ ನಮ್ಮ ರಾಜ್ಯ ತಿರುಗಿ ನೋಡೋ ಥರ ಒಂದು ಪ್ರತಿಷ್ಠಾಪನೆ ಮಾಡ್ಬೇಕಂತ ಇವತ್ತು ಪ್ರತಿಜ್ಞೆ ತಗೊಂತಾ ಇದ್ದೀನಿ. ನಾನು ದೇವ್ರ ಹತ್ರ ಒಂದು ಬೇಡ್ಕೊಂಡಿದ್ದೀನಿ, ಈ ಒಂದು ಕಾರ್ಯಕ್ಕೆ ಯಾವುದು ವಿಘ್ನಗಳು ಬರದಂತೆ ಕಾಪಾಡ್ತಂದೆ. ಇಲ್ಲಿ ಬರ್ತಕ್ಕಂಥ ಹನುಮ ಜಯಂತಿ ಒಳಗಡೆ ಇಡೀ ಮುಳಬಾಗಲ್ ತಾಲೂಕಲ್ಲಿ ಏನಿವತ್ತು ಮುಳಬಾಗಲ್ನ ಹಾದು ಹೋಗ್ಬೇಕಂತ ಚೆನ್ನಾಗಾಗಿರ್ಬೋದು, ಇವತ್ತು ತಿರುಪತಿಗೆ ಹೋಗ್ಬೇಕಾಯ್ತು, ಆಂಧ್ರಗೆ ಹೋಗ್ಬೇಕಾದ್ರೆ ಆ ಭಗವಂತನ ದರ್ಶನ ಮಾಡ್ಕೊಂಡು ಹೋಗ್ಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ಇವತ್ತೇನು ನಮ್ಮ ಇದರಲ್ಲಿ ಒಂದು ದ್ವಾರವನ್ನು ಮಾಡ್ತಿದ್ವಿ, ಮಹಾದ್ವಾರ ಮಾಡ್ತಿದ್ವಿ ಮುಳಬಾಗಲ. ಅದ್ರ ಪಕ್ಕದಲ್ಲಿ ಒಂದು ದೊಡ್ಡ ಜಾಗ ಇದೆ. ಈಗಾಗಲೇ ನಾಳೆ ಕರೆದು ಮಾತಾಡಿ ಗುದ್ಲಿ ಪೂಜೆ ಮುಖಾಂತರವಾಗಿ ದೊಡ್ಡ ಸ್ಟ್ಯಾಚು, ಅಂದರೆ ಒಂದೇ ಕಲ್ಲಲ್ಲಿ ದೊಡ್ಡ ಸ್ಟ್ಯಾಚ್ಯೂ ಮಾಡಿಸಿ ಹನುಮ ಜಯಂತಿನ, ಅಂದರೆ ನಮ್ಮ ಮುಳಬಾಗಲು ತಾಯಿಯ ಕಂದೆ ಅಂದ್ಬಿಟ್ಟು, ಅಂದ್ರೆ ಮುಳಬಾಗಲನ್ನ ಕಾಯೋ ತಂದೆ ಅಂದ್ಬಿಟ್ಟು, ಯಾಕಂದ್ರೆ ಕಾಯಿಲೆ ಅಂತ ಹೇಳ್ತಾ ಆ ಭಗವಂತನ ಒಂದು ಆಶೀರ್ವಾದ ಮೇಲೆ ಒಬ್ಬ ಶಾಸಕನಾಗಿ ಇವತ್ತು ಒಂದು ಪ್ರತಿಜ್ಞೆ ಮಾಡ್ತಾ ಇದ್ದೀನಿ. ಬರ್ತಕ್ಕಂಥ ಹನುಮ ಜಯಂತಿ ಒಳಗಡೆ ಆ ತಂದೆನ ನಿರ್ಮಿಸ್ತಕ್ಕಂಥ ಶಕ್ತಿಯ ದೇವ್ರು ನನಗೆ ಕೊಡ್ಲಿ ಅಂತ ಕೇಳ್ತಾ ಇದ್ದೀನಿ.
ಶ್ರೀರಾಮ್.
ಈ ಇಳಿ ವಯಸ್ಸಲ್ಲೂ ಕೂಡ ಅಯೋಧ್ಯೆ ಶ್ರೀರಾಮ ಪ್ರ- ಪ್ರಾಣ ಪ್ರತಿಷ್ಠಾಪನೆಗೆ ದೊಡ್ಡಗೌಡರು ಹೋಗಿದ್ದಾರೆ, ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಸೊ ಬಹುಶಃ ನಾನಿನ್ನೂ ಮಾನ್ಯ ದೇವೇಗೌಡರಲ್ಲಿ ನೋಡಿರ್ತಕ್ಕಂಥ ಒಂದು ಕುಟುಂಬಸ್ಥರು ನಾನು ಒಬ್ಬ ಹದಿಮೂರು ವರ್ಷಗಳಿಂದ ಅವ್ರ ಒಡನಾಟ ಆಗಿದ್ದೀನಿ. ಬಹುಶಃ ಅವ್ರಿಗಿರ್ತಕ್ಕಂಥ ಒಂದು ದೈವಭಕ್ತಿ ಬಹುಶಃ ಬೇರೆಲ್ಲೂ ಇಲ್ಲ, ನಾನೆಲ್ಲೂ ಕಂಡಿರಲಿಲ್ಲ. ಆ ಥರ ದೈವಭಕ್ತಿ ಎಷ್ಟು ಖುಷಿಯಾಗಿ ಅವರು ಎಲ್ಲಿ ಪ್ಲೇಟ್ ಹತ್ತಿದ್ರು ಅಂತಂದರೆ ಬಹುಶಃ ಪೂಜೆಯಲ್ಲಿ ಭಾಗಿಯಾಗಿದ್ದಾರೆ, ಅಲ್ಲಿ ಇಡೀ ಕುಟುಂಬ ಭಾಗಿಯಾಗಿದ್ದಾರೆ. ಬಹುಶಃ ನನ್ನ ಶ್ರೀರಾಮ್ನಲ್ಲಿ ನನ್ನ ಆರಾಧ್ಯ ದೇವ ಆಂಜನೇಯ ಸ್ವಾಮಿಯಲ್ಲಿ ಕೇಳ್ತಕ್ಕಂಥ ಇನ್ನೂ ಕೆಲವು ವರ್ಷಗಳ ಆರೋಗ್ಯ ಕೊಡಲಿ ಅಂತ ಆ ದೇವರನ್ನ ಪ್ರಾರ್ಥನೆ ಮಾಡ್ತೀನಿ ದೇವೇಗೌಡರಿಗೆ.
ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವ್ರ ಬರ್ತ್ಡೇ ಇದೆ.
ಇವತ್ತು ನಿಖಿಲ್ ಕುಮಾರ್ ಸರ್ ಬರ್ಡೇ, ತುಂಬ ನಿನ್ನೆ ರಾತ್ರಿ ಫೋನ್ ಮಾಡಿ ಇಳಿದ ತಕ್ಷಣ ಫೋನ್ ಮಾಡಿದರು. ಸೊ ಯಾಕಂದರೆ ಇವತ್ತು ಭಾರಿ ವಿಜೃಂಭಣೆಯಿಂದ ಮಾಡಬೇಕಾಗಿತ್ತು. ಇವತ್ತು ಅವ್ರ ಪುಣ್ಯ, ಇವತ್ತು ಅವರ ಒಂದು ದೈವ ಪುಣ್ಯ, ಇವತ್ತು ಅಯೋಧ್ಯೆದಲ್ಲೂ ಇವತ್ತು ಬರ್ಡೇ ಮಾಡ್ಕೊತಾವ್ರೆ. ಸೊ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ನಮ್ಮೆಲ್ಲರ ಕಡೆಯಿಂದ ಆರೋಗ್ಯ, ಐಶ್ವರ್ಯ, ಅಂತಸ್ತು ಮತ್ತು ಇನ್ನೂ ಚಿತ್ರರಂಗದಲ್ಲಿ ಬೆಳೀಲಿ ಅಂತ ನಾನು ಕೇಳ್ಕೊತೀನಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಮಾನ್ಯ ಶಾಸಕರು ಬರುವ HANUMAN ಜಯಂತಿ ಒಳಗಡೆ ಒಂದು ಬೃಹತ್ತಾದಂತ ಒಂದು HANUMAN ವಿಗ್ರಹ ರಾಮ ಸೀತಾ ಲಕ್ಷ್ಮಣ ಸೇರಿ ನಿಲ್ಲಿಸತಕ್ಕಂಥ ಒಂದು ಒಂದು ಸಂಕಲ್ಪವನ್ನು ತೊಟ್ಟಿದ್ದಾರೆ. ಅವರಿಗೆ ಶ್ರೀರಾಮಚಂದ್ರ ಪ್ರಭು ಸಕಲ ಐಶ್ವರ್ಯ ಆರೋಗ್ಯವನ್ನು ಕೊಟ್ಟು ಇನ್ನೂ ತಾಲೂಕಿನ ಅಭಿವೃದ್ಧಿಗೆ ಹೆಚ್ಚಿನ ಶಕ್ತಿಯನ್ನ ಶ್ರೀರಾಮ ದೇವರು ಕರುಣಿಸ್ಲಿ ಅಂತೇಳಿ ಎಲ್ಲಾ ಮುಳಬಾಗಿಲು ತಾಲೂಕು ಜನತೆ ಪರವಾಗಿ ಅವರಿಗೆ ಉತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಜೈ ಶ್ರೀರಾಮ್.
ಬೆಳಗ್ಗೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.